ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವಿವಿಧ ಸ್ನಾತಕೋತ್ತರ ಅಥವಾ ಬಿ.ಎಡ್ ಇತ್ಯಾದಿ ಪ್ರೊಫೆಷನಲ್ ಕೋರ್ಸುಗಳಿಗೆ ಪ್ರವೇಶಾತಿ ಪಡೆದಿರುವಂತಹ ವಿದ್ಯಾರ್ಥಿಗಳಿಗಾಗಿ ಹಾಸ್ಟೆಲ್ ಸೌಲಭ್ಯಕ್ಕಾಗಿ ಅರ್ಜಿನ ಆಹ್ವಾನಿಸಲಾಗಿದೆ. ಹೌದು, ಎಸ್ಎಚ್ಪಿಯ ಮೂಲಕ ಹಾಸ್ಟೆಲ್ ಸೌಲಭ್ಯಕ್ಕಾಗಿ ಅರ್ಜಿನ ಆಹ್ವಾನಿಸಲಾಗಿದ್ದು, ಹೇಗೆ ಅರ್ಜಿ ಸಲ್ಲಿಸಬೇಕು, ಏನೇನು ವಿವರಗಳಿದೆ, ಕೊನೆಯ ದಿನಾಂಕ ಏನು ಇತ್ಯಾದಿ ವಿವರಗಳನ್ನು ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನಾನು ನೇರವಾಗಿ ಗೂಗಲ್ ನಲ್ಲಿ ಎಸ್ ಎಚ್ ಪಿ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ಎಸ್ ಎಚ್ ಪಿ ಅಂತ ಸರ್ಚ್ ಮಾಡಿದಾಗ ಇಲ್ಲಿ ಈ ರೀತಿಯಾದಂತಹ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ ಅಧಿಕೃತವಾದಂತಹ ಒಂದು ವೆಬ್ಸೈಟ್ ಬರುತ್ತೆ. ಗಮನಿಸ್ತಾ ಇದ್ರಿ, S H P dot Karnataka dot G O V dot in ಅಂತ ಏನ್ ಕಾಣಿಸ್ತಾ ಇದೆ, ಎಸ್ ಎಚ್ ಪಿ ಅಂತ ಏನ್ ಕಾಣಿಸ್ತಾ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋತಾ ಇದೀನಿ. ಎಸ್ ಎಚ್ ಪಿ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ ನ ಒಂದು ಅಧಿಕೃತವಾದಂತಹ ವೆಬ್ಸೈಟ್ ಈ ರೀತಿಯಾಗಿ ಕಾಣಿಸುವಂತದನ್ನ ಕೂಡ ಗಮನಿಸ್ತಾ ಇದ್ವಿ. ಗಮನಿಸ್ತಾ ಇದ್ರೆ last date for online application ಅಂತ ಇದೆ. Post matric backward classes welfare department ಅಂತ ಇದೆ. ಅಂದ್ರೆ ಒಬಿಸಿ ಅಥವಾ ಬಿಸಿಎಂ ಹಾಸ್ಟೆಲ್ದು ಇಪ್ಪತ್ತ ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ತನಕ ಮಾತ್ರ ಅವಕಾಶವನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕಿನವರೆಗೆ ಮಾತ್ರ ಇದಕ್ಕೆ ಅವಕಾಶ ಇರುವಂತದ್ದು. ಅಷ್ಟರೊಳಗಾಗಿನೇ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸರ್, ನಾವು ಈಗ ಬಿ ಎಡ್ಗೆ ಅಡ್ಮಿಷನ್ ತಗೋತಾ ಇದ್ವಿ, ಇನ್ನೂ ಅಡ್ಮಿಷನ್ ಆಗಿಲ್ಲ, ನಾವು ಹಾಕಬಹುದಾ? ನಿಮಗೆ ಮತ್ತೊಂದ್ಸಲ ಎಕ್ಸ್ಟೆಂಡ್ ಮಾಡುವ ಸಾಧ್ಯತೆಗಳಿರುತ್ತೆ. ನೀವು ವೇಟ್ ಮಾಡಿ, ನಿಮ್ಮ ಅಡ್ಮಿಷನ್ ಪ್ರೊಸೆಸ್ ಮುಗಿದ್ಮೇಲೆ ನೀವು ಅಪ್ಲೈ ಮಾಡಕ್ ಬರುತ್ತೆ. ಈಗಾಗಲೇ ಯಾರು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ತಗೊಂಡಿದ್ರೆ ಅಥವಾ M A, M Com, M S C ಬೇರೆ ಬೇರೆ ಆದಂತಹ ಡಿಗ್ರಿ ಕೋರ್ಸ್ಗಳಿಗೆ ಅಥವಾ ಸ್ನಾತಕೋತ್ತರ ಪದವಿ ಕೋರ್ಸ್ಗಳಿಗೆ ಏನು ಪ್ರವೇಶ ಪಡ್ಕೊಂಡಿದ್ರೆ ನೀವು ಈಗ ಅರ್ಜಿನ ಸಲ್ಲಿಸೋದಕ್ಕೆ ನಿಮಗೆ ಅವಕಾಶ ಇರುವಂತದನ್ನ ಗಮನಿಸ್ತಾ ಇದ್ವಿ. ಇನ್ನ ಹೇಗೆ ಅರ್ಜಿ ಸಲ್ಲಿಸಬೇಕು ಮೊಬೈಲ್ ಮೂಲಕ ಅನ್ನುವಂತ ವಿವರಗಳನ್ನ ಕೂಡ ನೋಡ್ತಾ ಹೋಗೋಣ. ಇಲ್ಲಿ ಮೇಲ್ಗಡೆ ಇದೆ ನೋಡಿ, ರೆಡ್ ಕಲರ್ದು ಅಪ್ಲೈ ಅಂತ ಕಾಣಿಸ್ತಾ ಇದೆ. ಈ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡಾಗ do you have state scholarship account ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ. ಸ್ಟೇಟ್ ಸ್ಕಾಲರ್ಶಿಪ್ ಅಕೌಂಟ್ ಅಂದ್ರೆ ನಿಮ್ಮ S S P I D ಇದೆಯಲ್ಲ, ಅದನ್ನೇ ಇವರು ಸ್ಟೇಟ್ ಸ್ಕಾಲರ್ಶಿಪ್ ಐಡಿ ಅಂತ ಕರೀತಾರೆ. ಸೊ ಇಲ್ಲಿ ಬಳಕೆದಾರರ ಹೆಸರು ಮತ್ತೆ ಪಾಸ್ವರ್ಡ್ ಅನ್ನ ಕೇಳ್ತಾ ಇದ್ದಾರೆ. ಸೊ ನಾನು ಬಳಕೆದಾರರ ಹೆಸರನ್ನ ಹಾಕಿದ್ದೀನಿ, ಹಾಗೆ ಪಾಸ್ವರ್ಡ್ ಅನ್ನ ಕೂಡ ಈಗ ನಮೂದಿಸ್ತಾ ಇದ್ದೀನಿ, ಗಮನಿಸ್ತಾ ಇದ್ರಿ ಅಂತ ಭಾವಿಸ್ಕೊಳ್ತೀನಿ. ಸೊ ಪಾಸ್ವರ್ಡ್ ಅನ್ನ ಮತ್ತೆ ಐಡಿಯನ್ನ ಹಾಕಿ ನಂತರದಲ್ಲಿ ನಾನು ಲಾಗಿನ್ ಆಗ್ತಾ ಇದ್ದೀನಿ. ಸೊ ಬಳಕೆದಾರರ ಹೆಸರನ್ನ ಹಾಕಿದ್ದೀನಿ, ಪಾಸ್ವರ್ಡ್ ಅನ್ನ ಹಾಕಿದ್ದೀನಿ, ನಂತರ ಕ್ಯಾಪ್ಚಾವನ್ನ ಕೂಡ ನಾನೀಗ ನಮೂದಿಸ್ತಾ ಇದ್ದೀನಿ. ಇಲ್ಲಿರುವ ಕ್ಯಾಪ್ಚಾವನ್ನ ನಮೂದಿಸಿ ನಾನು ಮುಂದಕ್ಕೆ ಮೂವ್ ಆಗ್ತಾ ಇದ್ದೀನಿ. Nine H J four C ಅನ್ನುವಂಥ ಒಂದು ಕ್ಯಾಪ್ಚಾವನ್ನ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಲಾಗ್ತಾ ಇದೆ. ಸೊ ಇದನ್ನ ನಾನೀಗ ಲಾಗಿನ್ ಅಂತ ಕೊಡ್ತಾ ಇದೀನಿ. ಲಾಗಿನ್ ಅಂತ ಕೊಟ್ಟಿದ್ದೀನಿ. ಎಸ್, ಗಮನಿಸ್ತಾ ಇದ್ರಿ, state hostel portal S H P ಅಂತ ಇದೆ. ನನ್ನ ನೇಮ್ ಕೂಡ ಕಾಣಿಸ್ತಾ ಇದೆ ನಿಮಗೆ, ಮೃತ್ಯುಂಜಯ್ ಕಬ್ಬೂರ್ ಅಂತ. ಸ್ಟೂಡೆಂಟ್ ಐಡಿ ಕೂಡ ಇದೆ, ಹಾಗೆ ಡೇಟ್ ಕೂಡ ಇದೆ, ಇವತ್ತಿದ್ದು ಲಾಗೌಟ್ ಅನ್ನುವಂತ ಆಪ್ಷನ್ ಕೂಡ ಇದೆ. ಇಲ್ಲಿ ಬೇರೆ ಬೇರೆ ಆದಂತಹ ಒಂದಿಷ್ಟು ಇಂಟರ್ಫೇಸ್ ಗಳಿದೆ. ಇಲ್ಲಿ ನನ್ನ ಬಲಭಾಗಕ್ಕೆ ಇಲ್ಲೊಂದು ಏನು ಬ್ಲೂ ಕಲರ್ ಪಟ್ಟಿ ಇದೆ. ಇಲ್ಲಿ ಮೂರು ಅಡ್ಡಗೆರೆಗಳಿದೆ ನೋಡಿ ಸಣ್ಣದು. ಈ ಮೂರು ಅಡ್ಡಗೆರೆಗಳ ಮೇಲೆ ಕ್ಲಿಕ್ ಮಾಡಿಕೊಂಡಾಗ Home, apply for hostel, acknowledgement, withdraw, S H P, application status ಅನ್ನುವಂತ ಒಂದಿಷ್ಟು ವಿವರಗಳು ಇಲ್ಲಿ ಗೋಚರಿಸುತ್ತೆ. ಇಲ್ಲಿ ಅಪ್ಲೈ ಫಾರ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಅಪ್ಲೈ ಫಾರ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ step one, step two, step three and step four ಅಂತ ಹೇಳಿ ನಾಲ್ಕು ಹಂತಗಳನ್ನು ಅವರು ನಿಗದಿಪಡಿಸಿದ್ದಾರೆ. ಈ ನಾಲ್ಕು ಹಂತಗಳನ್ನು ನಾವು ಭರ್ತಿ ಮಾಡ್ತಾ ಮಾಡ್ತಾ ಹೋದಾಗ ನಮ್ಮ ಹಾಸ್ಟೆಲ್ ಪೋರ್ಟಲ್ ನ ಅಧಿಕೃತ ವೆಬ್ಸೈಟ್ ಇಲ್ಲಿ ಕಂಪ್ಲೀಟ್ ಆಗುತ್ತೆ, ಅಪ್ಲಿಕೇಶನ್ ಅನ್ನ ಕಂಪ್ಲೀಟ್ ಮಾಡಬಹುದು. ಸೊ ಇಲ್ಲಿ ಮೊದಲಿಗೆ S S L C details ಅನ್ನ ಕೇಳ್ತಾ ಇದ್ದಾರೆ. S S L C details ನಂದೆಲ್ಲವೂ ಕೂಡ ಈಗಾಗಲೇ ಸಬ್ಮಿಟ್ ಆಗಿರುವಂತದ್ದು. ಆಮೇಲೆ ನಮ್ಮ ಆರ್ ಡಿ ನಂಬರ್ ಅನ್ನ ಇತ್ಯಾದಿ ವಿವರಗಳನ್ನ ಕೂಡ. ಇದಾದ ನಂತರ ಸ್ಟೆಪ್ ಎರಡು ಕೂಡ ಇರುತ್ತೆ. ಸ್ಟೆಪ್ ಎರಡರಲ್ಲಿ ಏನೇನ್ ಮಾಹಿತಿಗಳನ್ನ ಕೇಳ್ತಾರೆ ಅಂತಂದ್ರೆ, ಸ್ಟೆಪ್ ಎರಡರಲ್ಲಿ ಇನ್ನಿತರೆ ಅಗತ್ಯ ಶೈಕ್ಷಣಿಕ ಮಾಹಿತಿಗಳನ್ನ ಕೇಳ್ತಾರೆ. ಕಾಲೇಜ್ ಅಥವಾ ಕೋರ್ಸ್ ನ ಡೀಟೇಲ್ಸ್ ಅನ್ನ ಕೇಳ್ತಾರೆ. ಯಾವ ಯೂನಿವರ್ಸಿಟಿನಲ್ಲಿ ಓದ್ತಾ ಇದ್ರಿ, ಯಾವ ಡಿಗ್ರಿ ಓದ್ತಾ ಇದ್ರಿ ಅನ್ನುವಂತ ವಿವರಗಳನ್ನ ಕೇಳ್ತಾರೆ. ಅದಾದ್ಮೇಲೆ ಎರಡನೇ ಹಂತದ ನಂತರ ಮೂರನೇ ಹಂತದಲ್ಲಿ ನೀವು ನಿಮ್ಮ ಹಾಸ್ಟೆಲ್ ಡೀಟೇಲ್ಸ್ ಅನ್ನ ಇಲ್ಲಿ ಚೂಸ್ ಮಾಡಬೇಕಾಗತ್ತೆ. ನೀವೇನಾದ್ರೂ ಸ್ಟೂಡೆಂಟ್ ವೆಲ್ಫೇರ್ ಅಂದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನ ಹಾಸ್ಟೆಲ್ ಅಥವಾ ಈ ಟ್ರೈಬಲ್ ವೆಲ್ಫೇರ್ ಹೋಗೋಕ್ ರೆಡಿ ಇದ್ರೆ ಅದೆಲ್ಲವನ್ನ ಚೂಸ್ ಮಾಡಿ. ಇಲ್ಲಿ ಸದ್ಯಕ್ಕೆ ಅದು ಓಪನ್ ಇಲ್ಲ, ಹಾಗಾಗಿ ಬಿ ಸಿ ಡಬ್ಲ್ಯೂ ಡಿ ಅಂತ ಮಾತ್ರ ನಾನು ಚೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ನೀವು ನಿಮ್ಮ ಕಾಲೇಜಿನ ಜಿಲ್ಲೆಯನ್ನ ಅಲ್ಲಿ ಹಿಂದೆ ನೀವು ಎಜುಕೇಶನಲ್ ಡೀಟೇಲ್ಸ್ ಹಾಕಿದ್ರೆ ಮಾತ್ರ ಇದೆಲ್ಲವೂ ತೆರ್ಕೊಳ್ತಾ ಹೋಗುತ್ತೆ. ಆಮೇಲೆ ಗೆಟ್ ಹಾಸ್ಟೆಲ್ಸ್ ಅಂತ ಕೊಟ್ಟು ನೀವು ನಿಮ್ಮ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಫೈನಲಿ ಸಬ್ಮಿಟ್ ಮಾಡಿದ ನಂತರ ಇಲ್ಲಿ ಅಗೇನ್ ಮೇರೆ ಮೇಲೆ ಮೂರು ಡಾಟ್ಗಳಿತ್ತಲ್ಲ, ಮೂರು ಅಡ್ಡಗೆರೆಗಳಿತ್ತಲ್ಲ, ಅದರ ಮೇಲೆ ಹೋಗಿ ನೀವಿಲ್ಲಿ ಅಕ್ನಾಲೇಜ್ಮೆಂಟ್ ಅಂತ ಕೊಡಿ. ಅಕ್ನಾಲೇಜ್ಮೆಂಟ್ ಅಂತ ಕೊಟ್ಟಾಗ ನಿಮ್ದು ಫೈನಲ್ ಸಬ್ಮಿಷನ್ ಆಗಿತ್ತು ಅಂದ್ರೆ ಇಲ್ಲಿ ನಿಮ್ಗೆ ಅಕ್ನಾಲೇಜ್ಮೆಂಟ್ ಕೂಡ ತೋರಿಸುತ್ತೆ. ಆಮೇಲೆ ನೀವು ಅಕ್ನಾಲೇಜ್ಮೆಂಟ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಅದನ್ನ ನೇರವಾಗಿ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರ ಸಹಿ ಮತ್ತು ಸಿಗ್ನೇಚರ್ ನೊಂದಿಗೆ ಆಯಾ ನಿಮ್ಮ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಅದನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದ ನಂತರ ನಿಮ್ಗೆ ಹಾಸ್ಟೆಲ್ ನ ಕೌನ್ಸಿಲಿಂಗ್ ನ ಮೂಲಕ ಹಾಸ್ಟೆಲ್ ಸೀಟ್ಗಳನ್ನ ಅಲಾಟ್ಮೆಂಟ್ ಮಾಡ್ತಾರೆ. ಸೊ ಅಲಾಟ್ಮೆಂಟ್ ಮಾಡಿದ ನಂತರ ನೀವು ಹಾಸ್ಟೆಲ್ ಪ್ರವೇಶಾತಿಯನ್ನು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಸೊ ಇಷ್ಟು ಪ್ರಸ್ತುತ ಇಪ್ಪತ್ತೆರಡನೇ ತಾರೀಕಿನವರೆಗೂ ಇರುವಂತಹ ಒಬಿಸಿ ವಿದ್ಯಾರ್ಥಿಗಳ ಹಾಸ್ಟೆಲ್ ಪ್ರವೇಶಾತಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದೆ. ಯಾರೆಲ್ಲ ಬೇರೆ ಬೇರೆ ಪ್ರೊಫೆಷನಲ್ ಕೋರ್ಸ್ಗಳಲ್ಲಿ ಓದ್ತಾ ಇದ್ರಿ, ಬಿ ಎಡ್ ಸೆಕೆಂಡ್ ಇಯರ್ ಅಲ್ಲಿ ಓದ್ತಾ ಇದ್ರಿ, M A, M Com, M S C, M B A, M C A ಇತ್ಯಾದಿ ಬೇರೆ ಬೇರೆ ಅಥವಾ ಕೋರ್ಸ್ಗಳನ್ನು ಏನು ಓದ್ತಾ ಇದ್ದೀರಿ, ಅದರಲ್ಲಿ ಓದ್ತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಸೌಲಭ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅನ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.